ನಮಸ್ಕಾರ ಸ್ನೇಹಿತರೆ, ಇದು DR.MAHANTESH. ಇವತ್ತು Shimla, manali, kullu, chandigarh 6 ದಿನಗಳ ಟೂರ್ ಪ್ಯಾಕೇಜಲ್ಲಿ ಹೋಗ್ತಾ ಇದ್ದೀವಿ. ಫ್ಲೈಟ್ ಇದೆ ಈಗ. ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಬ್ಯಾಂಗ್ಳೂರ್. ನಮ್ಮ ಈ 6 ದಿನದ ಟೂರನ್ನು, ಪ್ರತಿದಿನದ ಟೂರನ್ನು ಸಹ ಸಪರೇಟ್ ವಿಡಿಯೋ ಮಾಡಿ day 1 of 6, day 2 of 6, day 3 of 6 ಹೀಗೆ ಪ್ರತಿದಿನವೂ ನಾವು ಯಾವೆಲ್ಲ ಪ್ಲೇಸ್ಗಳನ್ನು ವಿಸಿಟ್ ಮಾಡಿದ್ವಿ, ಏನು ಆ್ಯಕ್ಟಿವಿಟೀಸ್ ಮಾಡಿದ್ವಿ ಅನ್ನೋ ವಿವರವನ್ನು ಹಾಕ್ತೇವೆ. ಬ್ಯಾಂಗ್ಳೂರ್ ಬೇಸ್ಡ್ ಯಾನಾ ಟೂರಿಸಮ್ ಅವರು ನಮಗೆ ಈ ಪ್ಯಾಕೇಜನ್ನು ಮಾಡಿಕೊಟ್ಟಿದ್ದು. ಇದು ನಮ್ಮ ಟೂರ್ ಪ್ಲ್ಯಾನೆಡ್ ಶೆಡ್ಯೂಲ್. ಈ ಟೂರ್ಗಾಗಿ ನಾವು ಟೋಟಲಿ 5 ಪೇರ್ಸ್ ಇದ್ವಿ. ರಾತ್ರಿ shivamogga ದಿಂದ ಟ್ರೈನಲ್ಲಿ ಹೊರಟು ಬೆಳಿಗ್ಗೆ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ ರೀಚ್ ಆದಮೇಲೆ ನಮ್ಮ ಟೂರ್ ಪ್ಯಾಕೇಜ್ ಅವರು ವೆಹಿಕಲ್ಸಲ್ಲಿ ನಮ್ಮನ್ನು ಪಿಕ್ ಮಾಡಿ ಏರ್ಪೋರ್ಟ್ಗೆ ಕರ್ಕೊಂಡು ಹೊರಟರು. ಮಧ್ಯದಲ್ಲಿ ನಾವು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ತೊಗೊಂಡು ಏರ್ಪೋರ್ಟ್ ರೀಚ್ ಆದ್ವಿ. ಏರ್ಪೋರ್ಟಲ್ಲಿ ಇಲ್ಲಿ ಆಧಾರ್ ಅಥೆಂಟಿಕೇಷನ್ ಮಾಡ್ತಾರೆ, ಗೇಟ್ ಪಾಸ್ ಎಲ್ಲ ಚೆಕ್ ಮಾಡ್ತಾರೆ, ಒಳಗಡೆ ಹೋಗೋಕ್ಕೆ ಆಮೇಲೆ ಅಲೋ ಮಾಡ್ತಾರೆ. ಎಲ್ಲ ಲಗೇಜಸ್ಸನ್ನು ತೆಗೆದುಕೊಂಡು ಹೋದ್ಮೇಲೆ ಒಳಗಡೆ ಡಿಫ್ರೆಂಟ್ ಸ್ಟೇಜಸ್ ಆಫ್ ಸ್ಕ್ರೀನಿಂಗ್ ಇನ್ನೂ ಇದೆ, ಡೀಟೇಲಾಗಿ ಹೇಳ್ತೇನೆ. ಇಲ್ಲಿ ಬಲಗಡೆ ಹೋದ್ಮೇಲೆ first stage of luggage screening ಇರುತ್ತೆ. ಸ್ನೇಹಿತರೆ, ನಾವು vistara ಫ್ಲೈಟ್ ಟಿಕೆಟ್ ಬುಕ್ ಮಾಡಿರೋದ್ರಿಂದ ನಾವು vistara ಕೌಂಟರ್ಗೆ ಬರಬೇಕಾಗುತ್ತೆ. ಇಲ್ಲಿ ನಮ್ಮ ಟ್ರಾಲಿಗಳನ್ನು, ದೊಡ್ಡ ಲಗೇಜ್ ಬ್ಯಾಗ್ಗಳನ್ನೆಲ್ಲ ಸ್ಕ್ರೀನ್ ಔಟ್ ಮಾಡ್ತಾರೆ. ಅನ್ಅಥರೈಸ್ಡ್ ಕ್ಯಾರಿಯಿಂಗ್ ಆಫ್ ಪ್ರೊಹಿಬಿಟೆಡ್ ಐಟಮ್ಸ್ನೆಲ್ಲ ಚೆಕ್ ಮಾಡ್ತಾರೆ. ನಮ್ಮ ಲಗೇಜ್ಗಳನ್ನೆಲ್ಲ ಕೌಂಟ್ ಮಾಡಿಕೊಂಡು ಅದ್ರದ್ದು ವೇಟ್ ಮಾಡ್ತಾರೆ. ಒಂದು ರಿಸಿಪ್ಟ್ ಸಹ ಕೊಡ್ತಾರೆ ನಮಗೆ. ಅವುಗಳನ್ನು ಇಟ್ಕೊಂಡು ನಾವು ಆ ಕಡೆ ಡೊಮೆಸ್ಟಿಕ್ ಡಿಪಾರ್ಚರ್ಸ್ ಕಡೆ ಹೋಗಬೇಕಾಗುತ್ತೆ. ಸ್ನೇಹಿತರೆ, ಈ ವಿಶಾಲವಾದ ಜಾಗದಲ್ಲಿ ಎಲ್ಲ ಏರ್ಲೈನ್ಸ್ನವ್ರಿಗೂ ಸಪರೇಟ್ ಆದ ಕೌಂಟರ್ಗಳಿದೆ ಟ್ರಾಲಿ ಬ್ಯಾಗೇಜ್ಗಳನ್ನು ಸ್ಕ್ರೀನ್ ಔಟ್ ಮಾಡೋಕ್ಕೋಸ್ಕರ. ನಾನು ನಿಂತಿರೋದು ಇಲ್ಲಿ ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್, ಹೊರದೇಶಕ್ಕೆ ಹಾರೋರ್ಗೋಸ್ಕರ ಇದೆ. ಇದರ ಪಕ್ಕದಲ್ಲಿ ಆ ಕಡೆ ಡೊಮೆಸ್ಟಿಕ್ ಡಿಪಾರ್ಚರ್ಸ್ ಇದೆ. ನಮ್ಮ ಟೂರ್ ಫ್ರೆಂಡ್ಸ್ ಎಲ್ಲ ರೆಡಿ ಟು ಫ್ಲೈ ಅಂತ ಎಕ್ಸೈಟ್ ಆಗಿದ್ದಾರೆ.
ಇದು ಡೊಮೆಸ್ಟಿಕ್ ಡಿಪಾರ್ಚರ್ಸ್. ಎಲ್ಲರೂ ಈ ಕಡೆ ಎಂಟ್ರಿ ಕೊಡೋಣ ಬನ್ನಿ.
ಡೊಮೆಸ್ಟಿಕ್ ಡಿಪಾರ್ಚರಲ್ಲಿ ನಾವು ಎಂಟ್ರಿ ಆದ ತಕ್ಷಣ ಬ್ಯಾಕ್ ಪ್ಯಾಕ್ಗಳನ್ನೆಲ್ಲ ಸ್ಕ್ರೀನಿಂಗ್ ಮಾಡ್ತಾರೆ ಇಲ್ಲಿ. ಅದಕ್ಕೂ ಕ್ಯೂವಲ್ಲಿ ಹೋಗಿ ಬ್ಯಾಕ್ ಪ್ಯಾಕ್ಸ್ ಎಲ್ಲ ಸ್ಕ್ರೀನಿಂಗ್ ಮಾಡಬೇಕು. ಅದ್ರ ನೆಕ್ಸ್ಟು ನಾವು ಎಲ್ಲರದ್ದು ಸಹ ಬಾಡಿ ಸ್ಕ್ರೀನಿಂಗ್ ಮಾಡ್ತಾರೆ. ನೆಕ್ಸ್ಟು ನಮಗೆ ವೆಯ್ಟಿಂಗ್ ಲಾಂಜ್ ಕಡೆ ಕಳಿಸ್ತಾರೆ. ಹೋಗುವಂಥ ದಾರಿಯಲ್ಲಿ ಫುಲ್ಲು ಶಾಪಿಂಗ್ ಕಾಂಪ್ಲೆಕ್ಸಸ್ ಇರುತ್ತೆ, international brands shopping area full. ಅಲ್ಲಿ ನಾವೇನಾದ್ರೂ ಲಗೇಜನ್ನ ಅಕಸ್ಮಾತಾಗಿ ಯಾವುದಾದ್ರೂ ವಸ್ತುಗಳನ್ನು ಬಿಟ್ಟೋಗಿದ್ರೆ ನಾವಲ್ಲಿ ಶಾಪ್ ಮಾಡ್ಬೋದು. ಈ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಈ ಶಾಪಿಂಗ್ ಏರಿಯಾದಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಇಲ್ಲಿ ಒಳ್ಳೆ ಹೋಟೆಲ್ಗಳೆಲ್ಲ ಇದ್ದಾವೆ. ನಮ್ಮ ಕ್ರೆಡಿಟ್ ಕಾರ್ಡ್ಗಳನ್ನೆಲ್ಲ ಇಲ್ಲಿ ಯೂಸ್ ಮಾಡಿಕೊಂಡು ಅತೀ ಕಡಿಮೆ ದರದಲ್ಲಿ ಅಂದರೆ 2-3 ರೂಪಾಯಿ 5 ರೂಪಾಯಿಗೆಲ್ಲ ಒಳ್ಳೊಳ್ಳೆ ಊಟಗಳನ್ನು ನಾವು ಸಫಿಷಿಯೆಂಟಾಗಿ ಮಾಡಬಹುದು. ಈ ಶಾಪಿಂಗ್ ಏರಿಯಾದಲ್ಲಿ ಹೀಗೆ ಕಂಟಿನ್ಯೂ ಆಗಿ ಹೋದರೆ ನೆಕ್ಸ್ಟು ವೆಯ್ಟಿಂಗ್ ಲಾಂಜ್ ಇದೆ. ನಮಗೆ D11 waiting lounge ಬಂದಿತ್ತು. ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡೋಕ್ಕೆ ಅವಕಾಶ ಇದೆ. ಮತ್ತು ನಮ್ಮ ಫ್ಲೈಟಿಗೆ ಎಂಟ್ರಿ ಆಗೋದಕ್ಕೆ ಈ ಸ್ಥಳದಲ್ಲಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಎದುರಿಗೆ ಯಾವ್ಯಾವ ಫ್ಲೈಟ್ ಬಂದಿದೆ, ಯಾವ್ಯಾವ್ದು ಬಂದಿಲ್ಲ, ಇನ್ನು ಯಾವುದು ವೆಯ್ಟಲ್ಲಿದೆ ಎಲ್ಲ ಕಾಣಿಸ್ತಿರುತ್ತೆ. ನೋಡೋಣ ಬನ್ನಿ. ಅಲ್ಲಿ ಮುಂದೆ ಎದುರಿಗೆ ಕಾಣಿಸ್ತಾ ಇರೋದು ಮತ್ತು ಇಲ್ಲಿ ಪಕ್ಕದಲ್ಲಿ ಬಲಗಡೆ ಏನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಡಿಪಾರ್ಚರ್ ಪಾತ್. ಇದ್ರ ಮೂಲಕ ನಾವು ಪಾಸಾಗಿ ಫ್ಲೈಟಿಗೆ ಎಂಟ್ರಿ ಕೊಡ್ತೀವಿ. ಫೈನಲ್ ಆಗಿ ಫ್ಲೈಟ್ ಎಂಟ್ರಿ ಆಗೋದಕ್ಕೂ ಮುಂಚೆ ಒಂದು ಚೆಕ್ ಇನ್ ಪಾಯಿಂಟ್ ಇದೆ. ಇಲ್ಲಿ ನಮ್ಮ ಫ್ಲೈಟ್ ಟಿಕೆಟನ್ನು ತೋರಿಸಿ ಚೆಕ್ ಇನ್ ಆಗಬೇಕಾಗುತ್ತೆ. ಚೆಕ್ ಇನ್ ಆದಮೇಲೆ ಎಸ್ಕಲೇಟರ್ ಮೂಲಕ ಕೆಳಗಡೆ ಹೋಗಿ ಡಿಪಾರ್ಚರ್ ಪಾತಲ್ಲಿ ನಾವು ಸಾಗಿ ಫ್ಲೈಟಲ್ಲಿ ಎಂಟ್ರಿ ಆಗಬೇಕಾಗುತ್ತೆ.
ಹಾಗೆ ಸಾಗ್ತಾ ಎಡಗಡೆ ಕಾಣಿಸ್ತಾ ಇರೋ ಆ ಪ್ಯಾಸೇಜಲ್ಲಿ ಹೋದರೆ ಸೀದಾ ಅದು ಫ್ಲೈಟ್ಗೆ ಎಂಟ್ರಿ ಇರುತ್ತೆ.
ಅರೇಂಜ್ ಆಯ್ತಲ್ಲ, ಅವರಿಬ್ರು ಎಲ್ಲಿದ್ದಾರೆ? ಅವರಿಬ್ರು.
ಎಲ್ಲರೂ ತಮ್ಮ ರಿಸರ್ವ್ಡ್ ಸೀಟಲ್ಲಿ ಕೂತ ಮೇಲೆ ಏರ್ ಹೋಸ್ಟೆಸ್ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಅದ್ರ ಜೊತೆಗೆ ಯಾರಿಗಾದರೂ ಮೈನರ್ ಇನ್ಕನ್ವೀನಿಯನ್ಸಸ್ ಇದ್ದರೂ ಸಹ ಅವರೊಟ್ಟಿಗೆ ಹೇಳ್ಕೋಬೋದು. ಈ ಥರ ಫ್ಲೈಟ್ ಟೇಕ್ ಆಫ್ ಆಗುವಾಗಂತೂ ತುಂಬ enthusiastic, strong excitement and interest ಇರುತ್ತೆ. Even first time flight journey ಮಾಡೋರ್ಗಂತೂ this is unforgettable moment in the life.
Second time experience, ನನಗೂ ಹೆದರಿಕೆ ಆಗ್ತಾ ಇದೆ.
ಎತ್ತರಕ್ಕೆ ಹೋಗ್ತಾ ಹೋಗ್ತಾ ಕೆಳಗಡೆ ಇದು ಏನು ಕಾಣಿಸ್ದಂಗಾಗುತ್ತೆ, ಬರೀ ಆಕಾಶದಲ್ಲೇ ಮೋಡಗಳ ಮಧ್ಯೆ ಪ್ರಯಾಣಿಸ್ತಿದ್ದೀವಿ ಅನ್ಸುತ್ತೆ.
One more advantage in booking Vistara flight ticket is we got veg and non-veg lunch in the flight at free of cost. ವಿಮಾನದಲ್ಲಿ ಪ್ರಯಾಣ ಮಾಡುವಾಗ ಏನೆಲ್ಲ ಪ್ರಿಕಾಷನರಿ ಮೆಜರ್ಸ್ ತಗೊಳ್ಬೇಕು, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ಥರ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಲೀಫ್ಲೆಟ್ಸ್ ಇವು. You can go through them whenever you find your free time. Bangalore to Chandigarh almost 5-6 hours flight journey ಇತ್ತು. ಆಮೇಲೆ chandigarh ಲ್ಯಾಂಡ್ ಆದ್ವಿ. ನಾವು chandigarh ಏರ್ಪೋರ್ಟ್ ರೀಚ್ ಆಗೋಕ್ಕಿಂತ ಮುಂಚೆನೇ ಯಾನಾ ಟೂರಿಸಮ್ ಅವರು ಕಳಿಸಿರೋ ಒಬ್ಬ ಡ್ರೈವರ್ ತನ್ನ TT ಗಾಡಿಯೊಂದಿಗೆ ಕಾಯ್ತಾ ಇದ್ದು, 5:30 ಅಷ್ಟೊತ್ತಿಗೆ ಸಂಜೆ ನಾವು chandigarh ಏರ್ಪೋರ್ಟಿಂದ ಹೊರಟು ಮನಾಲಿಯಲ್ಲಿ ನಮಗೋಸ್ಕರ ರಿಸರ್ವ್ ಆಗಿರೋ ಹೋಟೆಲನ್ನು ಸುಮಾರು 12:30 ಮಧ್ಯರಾತ್ರಿ ರೀಚ್ ಆದ್ವಿ. ಮರುದಿನದ ಮಾಹಿತಿಯನ್ನು day 2 of 6 ವಿವರವಾಗಿ ಹೇಳ್ತೇನೆ. So thank you for watching this video. ನಿಮಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.